ಕೋಲಾರ ಜನಪ್ರಿಯ ಶಾಸಕರಾದಂತ ಡಾಕ್ಟರ್ ಪುತ್ತೂರು ಜಿ ಅವರೇ ನಮ್ಮ ಕೋಲಾರ ಎಂಎಲ್ ಸಿ ಆದ ಅನಿಲ್ ಅಣ್ಣನವರೇ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ವೇದಿಕೆ ಮುಂಭಾಗದಲ್ಲಿರುವಂತ ಅನಂತ ಮದುವೆ ಅಕ್ಕ ತಂಗ ಇದೆ ದಯವಿಟ್ಟು ಯಾರು ಹೆಸರು ಹೇಳಿಲ್ಲ ಸಮಯ ಅಭಾವ ಇದೆ ಮಳೆ ಬರೋ ಸೂಚನೆಗಳಿದೆ ಆದ್ದರಿಂದ ಬೇಗ ಮುಗಿಸ್ತೀನಿ ದಯವಿಟ್ಟು ತಪ್ಪುಳ್ಕೊಬೇಡಿ ಎಲ್ಲರಿಗೂ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ನನಗೆ ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನು ನೀಡಿದ್ದೀರಾ ಅದಕ್ಕೆ ತಮ್ಮೆಲ್ಲರೂ ಧನ್ಯವಾದಗಳನ್ನು ತಿಳಿಸ್ತೇನೆ ನಾನು ಎಲೆಕ್ಷನ್ ಸೋತರೂ ಕೂಡ ನೀವು ಕೊಡುವ ಅಭಿಮಾನ ನೋಡಿದಾಗ ನನಗೆ ಯಾವುದೇ ರೀತಿಯ ಎಲೆಕ್ಷನ್ ಅಲ್ಲಿ ಸೋತಿದ್ದೀನಿ ಅಂತ ಯಾವತ್ತೂ ಕೂಡ ಒಂದು ದಿವಸ ಕೂಡ ಆ ಥರ ಅನಿಸಿಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಕೂಡ ನನಗಿದೆ ಮುಂದಿನ ಕೂಡ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಇರುತ್ತೆ ಅಂತ ನನ್ನಿತ್ತೀನಿ ಮಹಿಳೆ ಅಂದ್ರೆ ಈ ಜಗತ್ತಿನ ಕಣ್ಣು ಮಹಿಳೆಯರನ್ನು ನಾವು ಎಲ್ಲಿ ಗೌರವಿಸುತ್ತೇವೋ ಅಲ್ಲಿ ದೇವರುಗಳು ನೆಲೆಸಿರುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ ನಾವು ಮಹಿಳೆಯರನ್ನ ಎಲ್ಲಿ ನಾವು ಗೌರವಿಸಿದವೋ ಅಂತ ಕಾರ್ಯಕ್ರಮವೂ ಅಂತ ಸಮಯ ಯಾವುದೋ ಯಶಸ್ವಿ ಆಗಲ್ಲ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲು ವಿಚರಿಸಿ ನಮ್ಮ ದೇಶದಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟರೆ ಯಾಕಂದ್ರೆ ನಮ್ಮ ಭಾರತ ಕೂಡ ನಮ್ಮ ಭಾರತ ದೇಶ ಕೂಡ ಭಾರತ ಮಾಡಿ ಅಂತ ಕರೀತಾರೆ ಹೆಣ್ಣು ಮಕ್ಕಳ ಹೆಸರೇ ನಾವು ಸಂಪತ್ತನ್ನು ಲಕ್ಷ್ಮಿಯನ್ನು ಪೂಜಿಸ್ತೀವಿ ವಿದ್ಯೆಯನ್ನು ಸರಸ್ವತಿಯಾಗಿ ಆರಾಧನೆ ಮಾಡ್ತೀವಿ ಅಷ್ಟಾಗಿ ನಾವು ಎಲ್ಲ ನದಿಗಳು ಕೂಡ ಹೆಣ್ಣಕ್ ಹೆಸರಾಗಿ ಇಟ್ಟಿರ್ತಾರೆ ನೋಡಿ ಗಂಗ ಎಲ್ಲ ಸರಸ್ವತಿ ಹೀಗೆ ಎಲ್ಲಾ ರೀತಿಯ ನದಿಗಳು ಕೂಡ ಹೆಣ್ಮಕ್ಳಿಗೆ ಹೆಸರನ್ನು ಅಂದರೆ ಅಂದ್ರೆ ಪೂರ್ವಕಾಲದಿಂದಲೂ ఎన్ను మేము విశేష విశేష స్థానం కల్పించి ఈ జగత్న ఎల్క లక్ష జీవరాశి ఆ జీవరాశిలు కేచర భూచర చలచర ఎందుకు నూరు వర్గీన కేచర అందే ఆకాశ అలవాడ పక్షిలు భూచర అంటే ಭೂಮಿ ಮೇಲೆ ನನ್ನಾಡುವ ಪ್ರಾಣಿಗಳು ಜಲಚಾರ ಅಂದ್ರೆ ನೀರಿನಲ್ಲೂ ಬದುಕುವ ಜೀವಿಗಳು ಈ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯರಿಗೆ ವಿಚಾರವಂತ ಮಾಡುವಂತ ಆಲೋಚನೆಗಳು ಮಾತನಾಡುವ ಆಲೋಚನೆಗಳು ಬುದ್ಧಿಶಕ್ತಿ ಭಗವಂತ ಕೊಟ್ಟಿದ್ದಾನೆ ರಾಮಾಯಣ ಮಹಾಭಾರತ ಕಾಲದಿಂದಲೂ ಕೂಡ ಈಗಿನ ಹುಡುಗ ಮಹಿಳೆಯರಿಗೆ ಬೇರೆ ಬೇರೆ ರೀತಿಯಾಗಿ ಶೋಷಣೆಗೆ ಒಳಗಾಗಿ ಎಷ್ಟೋ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ ಮಹಿಳೆಯರು ಎಷ್ಟೋ ಕಷ್ಟಗಳನ್ನು ಅನುಭವಿಸಿ ನಾವು ನೋಡ್ತಾ ಇದೀವಿ ಮಹಿಳೆಯರು ಯಾವ ರೀತಿ ಕಷ್ಟಗಳನ್ನು ಅನುಭವಿಸ್ತಾರಂತೆ ಉದಾಹರಣೆಗೆ ಅಲೆ ಕಾಲದಲ್ಲಿ ಸತಗಮನ ಪದ್ಧತಿ ಅಂತ ಒಂದಿಂತ ಯಾರಾದ್ರೂ ಗಂಡ ಸತ್ತೆ ಇದಲ್ಲೇ ಸಾಯಿಸಿ ಆ ಮನೆಯಲ್ಲಿ ಗಂಡನ ಭೂತದ ಹೆಂತಿರು ಕೂಡ ಬತ್ತಿದಾರಲೆ ಮಾಡ್ತಿದ್ರು ಬೆಂಕಿಯಲ್ಲೂ ಕೂಡ ಅಷ್ಟೇ ಪಾಪ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಗಂಡ ಸುತ್ತೆ ಒಂದು ವಾರ್ತೆ ಬರುತ್ತೆ ಆವಾಗ ಅವರನ್ನು ಬತ್ತಿದಾಗಲೇ ಚಿತ್ರೆಯಲ್ಲಿ ಭಸ್ಮ ಮಾಡ್ತಿದ್ರು ಇಂಥ ಮೊದಲು ಮೂಢನಂಬಿಕೆ ಕಾಲಗಳು ಇತ್ತು ಈಗಲೂ ಕೂಡ ಬಾಲ ನಿರ್ವಹಿಸ ಮುಂದುವರಿತಾ ಇದೆ ಹದಿನೆಂಟು ವರ್ಷದ ಕೆಳಗಡೆ ಮದುವೆಯನ್ನು ಕೂಡ ಮಾಡ್ತಾರೆ ಅವರು ಈ ತರ ಹೆಣ್ಣು ಮಕ್ಕಳು ಶೋಷಣೆ ಆಗುತ್ತಾ ಮೊದಲಿಂದ ಇನ್ನೂ ಇದೆ ನಿಮಗೆ ಗೊತ್ತಿರುತ್ತೆ ಸಣ್ಣ ಮಕ್ಕಳು ದೊಡ್ಡವರಾದ ಮನೆಯಲ್ಲಿ ಸೇಸ ಇರುವುದು ಮನೆಯಲ್ಲಿ ಆಚೆ ಇರುವುದು ಇಂತ ಬೇರೆ ಬೇರೆ ಕಡೆ ಮೂಢನಂಬಿಕೆಗಳು ಕೂಡ ಇದೆ ಇಂಥ ಮೂಢನಂಬಿಕೆಯನ್ನು ಕೂಡ ಮಹಿಳೆ ಶೋಷಣೆಗೆ ಒಳಗಾಗ್ತಾ ಇದೆ ಲಿಂಗಭೇದ ಲಿಂಗಭೇದ ಅಂದ್ರೆ ಈಗ ಗೆ ಈ ಪುಡಿ ಹತ್ರ ಜಂಟ್ಸ್ಗೆ ಜಾಸ್ತಿ ಕೊಡ್ತಾರೆ ಮಹಿಳೆಗೆ ಮಾತ್ರ ಕಮ್ಮಿ ಕೊಡ್ತಾರೆ ಈ ಲಿಂಗಭೇದ ಇರಬಾರ್ದು ಎಲ್ಲೂ ಗಂಡು ಎರಡೂ ಒಂದೇ ನೀವು ಯಾವುದೇ ಕೆಲಸ ಮಾಡಿದಾಗ ಸುಮುಖ ಸುಮುಖರು ಕೂಡ ಪುರುಷರು ಕೂಡ ಅಷ್ಟೇ ಮುಖ್ಯ ಅದರಿಂದ ತಾಯಿ ಮಾಡಲು ಇದು ಮಾಡಲು ಮಹಿಳೆ ಇದೇ ರೀತಿ ಶೋಷಣೆಗೆ ಹೋರಾಡ್ತಾನೆ ಇದ್ದಾರೆ ಬೇರೆ ಕೆಲವು ದೇಶಗಳಲ್ಲಿ ಭೋಗದಸ್ತವಾಗಿ ಮಹಿಳೆಯನ್ನು ಇಟ್ಕೊಂಡರೆ ಪುರುಷರಿಗೆ ಸೇವೆ ಮಾಡುವಂತ ಬೇರವಸ್ತುವಾಗಿ ಮಹಿಳೆಯನ್ನು ನೋಡ್ತಾರೆ ಅದರಿಂದ ಈ ತಾರತಮ್ಯವಾಗಿ ಮಹಿಳಾ ಮತ್ತು ಪುರುಷರು ಎರಡೂ ಒಂದೇ ಸಮ ಅಂತ ಬರಬೇಕು ಆದ್ರೆ ಅದರಿಂದ ಮಹಿಳಾ ಸಬಲಿಕೆಯನ್ನು ಆಗಬೇಕು ಪುರಾಣ ರೀತಿಯ ಹೇಳ್ತಾರೆ ಹತ್ತು ಜನ ಆಚಾರ್ಯರಿಗೆ ಒಂದು ಉಪಾಧ್ಯಾಯ ಸಮ ನೂರು ಜನ ಉಪಾಧ್ಯಾಯರಿಗೆ ಒಂದು ತಂದೆ ಸಮ ತಾಯಿ ಸಮ ಅಂತ ನೂರು ತಂದೆಯವರಿಗೆ ಒಂದು ತಾಯಿ ಸಮ ಅಂದ್ರೆ ಆ ಮಕ್ಕಳ ಗೌರವವನ್ನು ಪುರಾಣದಲ್ಲಿ ಕೂಡ ಎತ್ತಿ ಹಿಡಿದಿದ್ದಾರೆ ಅದಕ್ಕೆ ಮಕ್ಕಳಿಗೆ ನಮ್ಮ ದೇಶದಲ್ಲಿ ವಿಶೇಷ ಗೌರವವನ್ನು ಕೊಡ್ತೀವಿ ಭಾರತದಲ್ಲಿ ಕರ್ನಾಟಕದ ಇತಿಹಾಸ ಪುಟಗಳನ್ನು ನೋಡಿದಾಗ ಬಸವಣ್ಣ ಕ್ರಾಂತಿಕಾರ ಚಳವಳಿ ಮಾಡಿದಾಗ ಸಮಾಜ ಸುಧಾರಣೆಗಾಗಿ ಅಕ್ಕ ಮಹಾದೇವಿ ಸ್ವತಂತ್ರ ಸಂಗ್ರಾಮದಲ್ಲಿ ಬ್ರಿಟಿಷರು ಇತ್ತು ಹೋರಾಡಿದ ರಾಣಿ ಲಕ್ಷ್ಮೀಬಾಯಿ ಮಗಳ ಸೈನ್ಯರ ವಿರುದ್ಧ ಹೋರಾಡಿ ಛತ್ರಪತಿ ಶಿವಾಜಿ ಮಗಳಿಗೆ ಆಶ್ರಯ ನೀಡಿದ ರಾಣಿ ಶಮ ಹೀಗೆ ಅನೇಕ ಮಹಿಳೆಯರು ಕೂಡ ನಮಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದರೆ ಮಹಿಳೆಯರು ಕೂಡ ಯಾವುದರಲ್ಲಿ ಕಮ್ಮಿ ಇಲ್ಲ ನಮ್ಮ ದೇಶ ನಮ್ಮ ದೇಶ ಬಲಿಷ್ಠವಾಗಿರಬೇಕಾದ್ರೆ ಆರೋಗ್ಯಕರ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾದ್ರೆ ಫಸ್ಟ್ ಕುಟುಂಬ ಮುಖ್ಯ ನೀವು ಕುಟುಂಬ ಕಾಪಾಡಿಕೊಳ್ಬೇಕಾದ್ರೆ ಆರ್ಥಿಕತೆ ಇರಬೇಕು ಶಿಕ್ಷಣ ಇರಬೇಕು ಈ ಆರ್ಥಿಕತೆ ಇರಬೇಕಂತಾನೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಭಾಷಣ ಮಾಡಿದರೆ ನೀವು ಮೊದಲು ಆರ್ಥಿಕತೆಯಲ್ಲಿ ಸಬಲೀಕರಣವಾಗಬೇಕು ಅನ್ನುವ ಉದ್ದೇಶದಿಂದ ಈ ಐದನನ್ನು ಮಾಡಿದ್ದಾರೆ ಈ ದೇಶ ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಮಹಿಳೆಯರು ಎಷ್ಟು ಮುಖ್ಯವೋ ಪುರುಷರು ಅಷ್ಟೇ ಮುಖ್ಯ ಇಬ್ಬರು ಸರಿಸಮಾನವಾಗಿದ್ದರೆ ಮಾತ್ರ ಈ ದೇಶವನ್ನು ಪರಿಷ್ಠ ರಾಷ್ಟ್ರವಾಗಿ ನಾವು ಕಾಪಾಡೋಕ್ಕೆ ಅವಕಾಶ ಇದೆ ರಾಜಕೀಯವಾಗಿ ಉದ್ಯಮಗಳಾಗಿ ಉನ್ನತ ಸ್ಥಾನಗಳಲ್ಲಿ ಮಹಿಳೆಯರು ಬೇಡ ಕಡಿಮೆ ಇದ್ದಾರೆ ಎಲ್ಲ ಚಾಪುಗಳಲ್ಲಿ ಉನ್ನತ ಜಾಬ್ಗಳಲ್ಲಿ ಮಹಿಳೆಯ ತುಂಬಾ ಕಮ್ಮಿ ಈ ನಡುವೆ ಈಗಡೆ ಮಾತ್ರ ಬರ್ತಾ ಇದ್ದಾರೆ ನೀವು ಉನ್ನತ ಸ್ಥಾನಗಳಲ್ಲಿ ಬರಬೇಕಾದ್ರೆ ನಿಮ್ಮ ಮಕ್ಕಳನ್ನು ಸ್ವಚ್ಛಿಸಬೇಕು ಮಕ್ಕಳನ್ನು ಬೋಧಿಸಬೇಕು ನಿಮ್ಮ ಸ್ವಂತ ಕಾಲವೇ ನೀವು ನಿಂತ್ಕೋಬೇಕು ನೀವೇ ನಿರ್ಣಯಗಳನ್ನು ತಗೋಬೇಕು ನೀವು ಮುಂದೆ ಬರಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ నిమ్ ఆశీర్వద నమ్మ కుటుంబ ఇది అంత ఈ సందర్భీ ఈ ఈభ పరోక్ష ప్రత్యక్ష అనేకరు నిత సహకారం పోలీసు ఇలాకూ నమ్మ ఎలా లీడర్ ఆగి వ్యవస్థ ఇన్ను నమ్మ పె ರಾತ್ರಿ ಮಳೆ ಬಂತು ಇದಕ್ಕೆಲ್ಲ ನಿಂತು ಸಹಕಾರ ಮಾಡಿ ಎಲ್ಲ ಮುಖಂಡರು ನನಗೆ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಬೇಕಾದ್ರೆ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದರಿಂದ ನಾನು ಎಲ್ಲರೂ ಧನ್ಯವಾದಗಳನ್ನು ಸಲ್ಲಿಸಿ ಎಲ್ಲರೂ ಒಂದು ಸುತ್ತ ನಮಸ್ಕಾರ ಮಾಡುತ್ತಾ ನನ್ನ ಮಾತು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ